Media YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ಶ್ರೀಮತಿ ಮಂಜುಳಾ ಮಂಜುನಾಥ್ ಅವರು ಬಂದಿದ್ದಾರೆ. ಇವತ್ತು ನಿಮಗೆ ಅಡಿಗೆ ಒಳಗೆ ಸಾಂಬಾರ್ ರೆಸಿಪಿ ಹೇಗ್ ಮಾಡೋದು ಅಂತ ಹೇಳ್ಕೊಡ್ತಾರೆ. ನಮಸ್ಕಾರ ಮೇಡಮ್.
ನಮಸ್ಕಾರ ಕೌಟಿಲ್ಯ ಮೀಡಿಯಾದವರಿಗೆ. ಈಗ ನೋಡಿ, ಎಲ್ಲ ಮಿಕ್ಸ್ ತರಕಾರಿ ಹಾಕಿ ನಾನು ಸಾಂಬಾರು ಮಾಡ್ತಾ ಇದ್ದೇನೆ. ಟೊಮ್
ಇದನ್ನ ಫಸ್ಟ್ ಹೇಗ್ ಮಾಡಿದ್ರಿ ಮೇಡಮ್? ಎಲ್ಲಾದ ತರಕಾರಿನ ಹಾ.
ಹೆಚ್ಚಬೇಕು. ಹೆಚ್ಚಿ ಇದನ್ನು ಕುಕ್ಕರಲ್ಲಿ ಇಡಬೇಕು. ಇದರಲ್ಲಿ ತರಕಾರಿ ಅಂದರೆ ಬೀನ್ಸು,
ಕುಕ್ಕರ್ ಅಂದ್ರೆ ಎಷ್ಟು ವಿಸಿಲ್ ಕೂಗ್ಬೇಕು?
ಅದೊಂದು ಐದಾರು ವಿಸಿಲ್ ಕೂಗ್ಬೇಕು ಸರಿಯಾಗಿ ಬೇಯಬೇಕಾದ್ರೆ. ಇದರಲ್ಲಿ ತರಕಾರಿ, ತೊಗರಿಬೇಳೆ, ಬೀನ್ಸು, ಆಲೂಗಡ್ಡೆ, ಕ್ಯಾರೆಟು, ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಸಾಂಬಾರು ಮಾಡುವುದು ನಾನು. ಇದಕ್ಕೆ ಸೌತ್ ಕನ್ನಡದಲ್ಲಿ ಹುಳಿ ಸಹ ಅಂತಾರೆ. ಈಗ ನೋಡಿ, ಇದು ಆಲ್ರೆಡಿ ನಾನು ಮಾಡಿಟ್ಟಾಗಿದೆ, ಬೇಯಿಸಿಟ್ಟಾಗಿದೆ, ವಿಸಿಲ್ ಬಂದು ಬೇಯಿಸಿಟ್ಟಾಗಿದೆ. ಈಗ ಒಲೆಯನ್ನು ಹಚ್ಚೋಣ. ಹಚ್ಚಿದ ಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು, ಆಮೇಲೆ ಉಪ್ಪು ಹಾಕಬೇಕು. ಇದು ಕುದಿಲಿಕ್ಕೆ ನೋಡಿ, ಇದಕ್ಕೆ ತೆಂಗಿನಕಾಯಿ, ಆಮೇಲೆ ಸಾಂಬಾರು ಪುಡಿ, ಹುಣಸೆ ಹುಳಿ ಹಾಕಿ ಇದನ್ನು ಮಿಕ್ಸಿಗೆ ಹಾಕಬೇಕು. ಇದು ಸಾಂಬಾರು ಪುಡಿ ಅಂದರೆ ಎಮ್ ಟಿ ಆರ್ ಅಂತ ಹೇಳಿ ಸಿಗುತ್ತೆ, ಇಲ್ಲದಿದ್ದರೆ ಮನೆಯಲ್ಲಿ ಸಹ ಮಾಡ್ಬೋದು ನಾವು. ಬ್ಯಾಡಿಗೆ ಮೆಣಸು, ಕೊತ್ತಂಬರಿ, ಜೀರಿಗೆ, ಆಮೇಲೆ ತೊಗರು, ಇದು ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕಿ ಹುರಿದು ಮಾಡ್ಬೋದು ನಾವು ಮನೆಯಲ್ಲಿ ಸಹ. ಈಗ ಈ ಥರ ನೋಡಿ, ಇದನ್ನು ಮಿಕ್ಸಿಗೆ ಹಾಕಿ ತರ್ತೇನೆ ನಾನೀಗ.
ಈ ಜಾರಿಗೆ ತೆಂಗಿನಕಾಯಿ ಹೆಚ್ಚಿರೋಂಥದ್ದು, ಹಾಗೇನೆ ಸಾಂಬಾರ್ ಪುಡಿ ಮತ್ತೆ ಹುಳಿ ಹುಣಸೆ ಹುಳಿ ಹಾಕಿದ್ದಾರೆ ಈಗ.
ಹ್ಮ್, ಕಾಯಿ, ಹುಣಸೆ ಹುಳಿ. ಹ್ಮ್ ಈಗ ಸ್ವಲ್ಪ ನೀರು ಹಾಕಿ ಇದನ್ನು ತಿರು ಮಿಕ್ಸಿ ಮಾಡಬೇಕು. ನುಣ್ಣಗಾಗಿದೆ ನೋಡಿ,
ನುಣ್ಣಗಾಗಿದೆ ಈಗ.
ಈಗ ಇದನ್ನು ಈಗ ನೋಡಿ, ಸಾಂಬಾರು ಕುದೀಲಿಕ್ಕೆ ಇಟ್ಟಿದ್ದೇನೆ. ಈಗ ಮಿಕ್ಸ್ ಮಾಡಿ ತಂದಿದ್ದೇನೆ. ಮಿಕ್ಸಿ, ತೆಂಗಿನಕಾಯಿ, ಸಾಂಬಾರು ಪುಡಿ, ಹುಣಸೆ ಹುಳಿ ಎಲ್ಲ ಹಾಕಿ ಮಿಕ್ಸಿ ಮಾಡಿ ತಂದಿದ್ದೇನೆ. ಈಗ ಇದಕ್ಕೆ ಹಾಕೋಣ ನಾವು. ಈ.
ಈಗ ಕುದೀತಾ ಇದೆ ನೋಡಿ. ಇದನ್ನು ಹೀಗೆ ಮಿಕ್ಸ್ ಮಾಡಬೇಕು ನಾವು, ಎಲ್ಲ ತರಕಾರಿ ಒಟ್ಟಿಗೆ ಮಿಕ್ಸ್ ಮಾಡಬೇಕು.
ಇದು ಎಷ್ಟು ನಿಮಿಷ ಮಾಡ್ಬೇಕು?
ಈಗ ಒಂದು ಐದು ನಿಮಿಷ ಕುದಿಬೇಕಿದು. ಐದು ನಿಮಿಷ ಕುದೀತಾ ಇದೆ ನೋಡಿ, ಕುದಿ ಕುದಿ ಬರ್ಬೇಕು ಸ್ವಲ್ಪ.
ಈಗ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ಸುಮಾರು ರೆಸಿಪಿನ ಮಾಡಿದೀರಾ.
ಹ್ಮ್
ಹಾಗೇನೆ ನಿಮ್ಮ ಮಾರ್ಪಳ್ಳಿ ಮೀಡಿಯಾ ಯೂಟ್ಯೂಬ್ ಚಾನಲ್ ಅಲ್ಲೂ ತುಂಬಾ ರೆಸಿಪಿ ಮಾಡಿದಿರಿ.
ಮಾಡಿದ್ದೀವಿ.
ಸೊ ಜನರ ಅಭಿಪ್ರಾಯ ಹೇಗೆ? ತುಂಬಾ ಚೆನ್ನಾಗಿ ಬಂದಿದೆಯಾ?
ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ. ಇನ್ನು ನಿಮಗೆ ಮಾಡ್ಬೇಕು ಅಂದ್ರೆ ರೆಸಿಪಿಗಳನ್ನ ಹೇಳ್ಕೊಡ್ಬೇಕು ಅನಿಸ್ತಿದ್ಯಾ?
ಹೌದು. ಹೌದೌದು, ಹೇಳ್ಕೊಡ್ಬೇಕಂತ ಅನಿಸ್ತಾ ಇದೆ.
ಸೊ ನೆಕ್ಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಶ್ರೀಮತಿ ಮಂಜುಳಾ ಮಂಜುನಾಥ್ ಅವರು ಬಂದು ರೆಸಿಪಿಯನ್ನ ಹೇಳ್ಕೊಡ್ತಾರೆ. ಈಗ ಈ ಸಾಂಬಾರು ರೆಡಿ ಆಗ್ತಾ ಇದೆ. ಇನ್ನೊಂದು ಐದು ನಿಮಿಷದಲ್ಲಿ ಐದು ನಿಮಿಷದಲ್ಲಿ ರೆಡಿ ಆಗ್ತಾ ಆಗತ್ತೆ, ಕುದೀತಾ ಇದೆ.
ಇಲ್ಲಿ ಕುದೀತಾ ಇದೆ ನೋಡಿ, ಕುದೀತಾ ಇದೆ ನೋಡಿ. ಹ್ಮ್
ಸೊ ಎಲ್ಲಾರನ್ನು ಹೆಣ್ಮಕ್ಳುಗಳು ಬೇಗ ಬೇಗ ಈ ರೆಸಿಪಿಯನ್ನ ಬರ್ಕೊಂಡು ತಮ್ಮನೆಯಲ್ಲೂ ಅಡಿಗೆಯನ್ನ ಮಾಡ್ಬೇಕು, ಸಾಂಬಾರು ರೆಡಿ ಮಾಡ್ಕೊಳ್ಬೇಕು. ಹುಳಿ ಅಂತಾನು ಹೇಳ್ತಾರೆ ಸೊ ತುಳುನಾಡಿನಲ್ಲಿ. ಸೊ ಇದನ್ನ ಮಾಡ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ನಮ್ಮ ಮಾರ್ಪಳ್ಳಿ ಮೀಡಿಯಾ ಹಾಗೆ Kautilya Media ಎರಡೂ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇದನ್ನ ಅನ್ನ ಮಾಡೋ ವಿಧಾನ ನಿಮಗೆ ಗೊತ್ತಿದೆ ಹೆಣ್ಮಕ್ಳಿಗೆ. ಅನ್ನ ಮಾಡೋ ವಿಧಾನ ಅಂತ ಹೇಳಿದ್ರೆ ಅಕ್ಕಿಯನ್ನ ಸ್ವಲ್ಪ ಎರಡು ತೊಳೆದ್ಬಿಟ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಅದನ್ನ ಕುಕ್ಕರ್ ಅಲ್ಲಿ ಹಾಕಿ ಒಂದು ಎರಡು ಮತ್ತು ಮೂರು ವಿಶಿಲ್ ಕೂಗಿದ್ರೆ ಅನ್ನ ರೆಡಿ ಆಗತ್ತೆ.
ಕುಕ್ಕರಲ್ಲಿ ಇಡಬೇಕು. ಈ ಸಾಂಬಾರು ಹಾಕಿ
ಸೊ ಈ ಸಾಂಬಾರ್ ಹಾಕಿ ನೀವು ರುಚಿಯಾಗಿ ರುಚಿಯಾಗಿ ಮನೆಯಲ್ಲೇ ಊಟ ಮಾಡ್ಕೊಳ್ಬಹುದು ಅಂತ ಹೇಳ್ತೀನಿ.
ಬೋದು.
ಧನ್ಯವಾದಗಳು ಮೇಡಮ್ ನಿಮಗೆ. ಇಲ್ಲಿ ನಮ್ಮ ಮತ್ತೊಮ್ಮೆ ನಮ್ಮ Kautilya Media ಯೂಟ್ಯೂಬ್ ಚಾನಲ್ಗೆ ಬಂದು ನೀವು ನಿಮ್ಮ ತುಳುನಾಡಿನ ಹುಳಿ, ಇಲ್ಲಿ ಸಾಂಬಾರ್ ಅಂತ ಹೇಳ್ತಾರೆ, ಸೊ ಅದನ್ನ ಹೇಳ್ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ.
ನಮಸ್ಕಾರ, ನಮ್ದು ಧನ್ಯವಾದಗಳು.
ಹಾಗೇನೆ ಕೌಟಿಲ್ಯ ಮೀಡಿಯಾನ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಕೇಳ್ಕೊಳ್ತೇವೆ. ಹಾಗೆ ಮನೆಯಲ್ಲಿ ನೀವು ಸಹ ಮಾಡಿ ನೋಡಿ, ಅದನ್ನು ಹೇಗೆ ಮಾಡುವ ರೀತಿಯನ್ನು ನೋಡಿ. ನಮ್ದು ಹುಳಿ, ಸೌತ್ ಕೆನರಾದ ಹುಳಿ ಇದು.
ಓಕೆ, ನಮಸ್ತೆ ಮೇಡಮ್.
ನಮಸ್ತೆ.